ಅಂದರೆ ನಿಮಗೆ ಕಿಡ್ನಿ ಸಮಸ್ಯೆ ಇದೆ ಅಂತ ಸೂಚಿಸುವಂಥ ರೋಗ ಲಕ್ಷಣಗಳು ಯಾವ್ಯಾವು?
ಮುಖ ಕೈಕಾಲು ಊತ ಬರುತ್ತೆ, ಹಸಿವು ಕಮ್ಮಿ ಆಗುತ್ತೆ.
ಓಕೆ.
ಮುಂದೆ ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟ್ ತೊಗೋಬೋದು. ಲಕ್ಷಣಗಳಿಲ್ಲ ಅಂದರೆ ವೆರಿ ಅನ್ಫಾರ್ಚುನೇಟ್.
ಹಾಂ,
ಕೆಲವು ಕಾಯಿಲೆಯಲ್ಲಿ ಮೂತ್ರ ಹೆಚ್ಚಾಗಿ ಹೋಗುತ್ತೆ. ಸೊ ಯೂರಿನ್ ಚೆನ್ನಾಗಿ ಹೋಗ್ತಾ ಇದ್ದರೆ
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ನ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ಮೂತ್ರಪಿಂಡದ ಸಂರಕ್ಷಣೆ ಹಾಗೂ ಕಾರ್ಯನಿರ್ವಹಣೆ ಕುರಿತಂತೆ ವೀಕ್ಷಕರಿಗೆ ಮಾಹಿತಿ ಕೊಡಲಿಕ್ಕೆ ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ಖ್ಯಾತ ನೆಫ್ರಾಲಜಿಸ್ಟ್ ತಜ್ಞರಾದಂಥ doctor Dilip Rangarajan sir. Sir ನಮಸ್ತೆ ಸರ್.
ನಮಸ್ತೆ.
ಸರ್, ಇವಾಗ ಒಬ್ಬ ಮೂತ್ರಪಿಂಡ ಸಮಸ್ಯೆ ಇದೆ ಅಂತ ತಿಳ್ಕೊಬೇಕಾದ್ರೆ ಅಥವಾ ನನಗೆ ಕಿಡ್ನಿ ಸಮಸ್ಯೆ ಇದೆ ಅಂತ ತಿಳ್ಕೊಬೇಕಾದ್ರೆ ಯಾವ್ಯಾವ ಅಂಶಗಳ ಬಗ್ಗೆ ಆತ ಗಮನ ಹರಿಸ್ಬೇಕು? ಅಂದರೆ ನಿಮಗೆ ಕಿಡ್ನಿ ಸಮಸ್ಯೆ ಇದೆ ಅಂತ ಸೂಚಿಸುವಂಥ ರೋಗ ಲಕ್ಷಣಗಳು ಯಾವ್ಯಾವು ಅಂತ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡಿ ಸರ್.
ಸಿ ಅನ್ಫಾರ್ಚುನೇಟ್ಲಿ ಎಲ್ಲರಿಗೂ ಈ ಥರ ಲಕ್ಷಣಗಳು ಇರಬೇಕಂತ ಅವಶ್ಯಕತೆ ಇಲ್ಲ.
ಹಾಂ ಸರ್.
ಸೊ ಯೂಶ್ವಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಮುಖ ಕೈಕಾಲು ಊತ ಬರುತ್ತೆ, ಹಸಿವು ಕಮ್ಮಿ ಆಗುತ್ತೆ, ಉಸಿರಾಡೋಕ್ಕೆ ಕಷ್ಟ ಬರುತ್ತೆ, ಸಮ್ಟೈಮ್ಸ್ ಮೂತ್ರದಲ್ಲಿ ರಕ್ತ ಹೋಗುತ್ತೆ, ಫೋಮಿ ಯೂರಿನ್, ಈ ಥರ ನೊರೆ ನೊರೆ ಯೂರಿನ್ ಹೋಗ್ತಾ ಇರೋದು, ಯೂರಿನಲ್ಲಿ ಸ್ವಲ್ಪ ಪ್ರೋಟೀನ್ ಹೆಚ್ಚಾಗಿ ಹೋಗ್ತಾ ಇದೆ ಅಂತ ಲಕ್ಷಣಗಳು ಇರ್ಬೋದು.
ಓಕೆ. ಹಾಂ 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 ಸರ್.
ಬಟ್ ಒಂದು ಟೆನ್ ಟ್ವೆಂಟಿ ಪರ್ಸೆಂಟ್ ಆಫ್ ಪೇಷಂಟ್ಸ್ಗೆ ಲಕ್ಷಣಗಳು ಏನಿರಲ್ಲ, ಮಾಮೂಲಿ ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ.
ಹಾಂ ಹಾಂ
ಸೊ ಲಕ್ಷಣಗಳು ಇರಬೇಕಂತ ಅವಶ್ಯಕತೆ ಇಲ್ಲ. ಲಕ್ಷಣಗಳು ಇದ್ದರೆ ಪೇಷಂಟ್ಸ್ are lucky, ಸ್ವಲ್ಪ ಮುಂದೆ ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟ್ ತೊಗೋಬೋದು.
ಹ್ಞೂ ಹ್ಞೂ
ಲಕ್ಷಣಗಳಿಲ್ಲ ಅಂದರೆ ವೆರಿ ಅನ್ಫಾರ್ಚುನೇಟ್
ಅದು ಗೊತ್ತಾಗಲ್ವಾ ಸರ್? ಅಂದರೆ ಲಕ್ಷಣ ಇಲ್ಲದೇ ನೀವು ಹೇಳಿದಂಥ ಲಕ್ಷಣಗಳು ಒಬ್ಬ ವ್ಯಕ್ತಿಯಲ್ಲಿ ಕಂಡು ಬರ್ದೇನೂ ಕೂಡ ಆತ ಕಿಡ್ನಿ ಸಮಸ್ಯೆಗೆ ಸಂಬಂಧಪಟ್ಟಂಗೆ ಆರೋ ಸಮಸ್ಯೆ ಎದುರಿಸ್ಬೋದಾ?
ಇರ್ಬೋದು. Various types of kidney disease. Some kidney ಡಿಸೀಸಸಲ್ಲಿ ಮೂತ್ರ ಸ್ವಲ್ಪ ಹೆಚ್ಚಾಗಿ ಹೋಗುತ್ತೆ, ಮೂತ್ರ ಕಮ್ಮಿ ಆಗುತ್ತೆ ಅಂದರೆ ಇರೋದು ಕೆಲವು ಕಾಯಿಲೆಗಳಲ್ಲಿ.
ಹಾಂ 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 ಹಾಂ
ಕೆಲವು ಕಾಯಿಲೆಗಳಲ್ಲಿ ಮೂತ್ರ ಹೆಚ್ಚಾಗಿ ಹೋಗುತ್ತೆ. ಸೊ ಯೂರಿನ್ ಚೆನ್ನಾಗಿ ಹೋಗ್ತಾ ಇದ್ದರೆ ಕಿಡ್ನಿ ಸರಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ it's wrong actually ಅಭಿಪ್ರಾಯ ಅದು.
ಹಾಂ ಹೋ ಹೋ ಹೋ
ಸೊ ಮಾಮೂಲಿ ಟೆಸ್ಟ್ಗಳು ನೀವು ಮಾಡಿದ್ರೆ ಕಿಡ್ನಿ ಬಗ್ಗೆ ನಿಮಗೆ ಗೊತ್ತಾಗುತ್ತೆ.
ಕೇಳಿದ್ರಲ್ಲ ವೀಕ್ಷಕರೇ, ಇಂಥ ಸರ್ ಅವರು ಹೇಳಿದಂತಹ ಯಾವುದಾದ್ರೂ ಆರೋಗ್ಯ ಸಮಸ್ಯೆಗಳು ಮೂತ್ರಪಿಂಡಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಕಾಣಿಸ್ಕೊಂಡಲ್ಲಿ ಅಥವಾ ನಿಮಗೆ ಈ ಥರ ಒಂದು ಸಮಸ್ಯೆ ಇರಬಹುದಾ ಅಂತ ಒಂದು ಅನುಮಾನ ಬಂದಲ್ಲಿ ಕೂಡಲೇ ತಜ್ಞ ವೈದ್ಯರನ್ನು ಸಂಪರ್ಕಿಸಬೇಕು ಸಂಪರ್ಕಿಸುವಂಥ ಒಂದು ಸಲಹೆ ಸೂಚನೆಯನ್ನು ಕೊಟ್ಟಿರ್ತಕ್ಕಂತಹ ಡಾಕ್ಟರ್ ದಿಲೀಪ್ ರಂಗರಾಜನ್ ಸರ್ ಅವರಿಗೆ ಧನ್ಯವಾದಗಳು. Thank you sir.